ನಮಸ್ಕಾರ ಮಹಾಜನತೆ. ಇವತ್ತಿನ ಪಂದ್ಯ ಏನಿತ್ತು, R C B versus K K R I P L ಎರಡ್ ಸಾವಿರದ ಇಪ್ಪತ್ತೈದರ ಮೊದಲನೇ ಪಂದ್ಯ ಅದ್ಭುತವಾಗಿ ಮುಗಿದಿದೆ. ಆರ್ ಸಿ ಬಿ ತಂಡದವರು ಇದನ್ನ ನಿರಾಯಾಸವಾಗಿ ಗೆದ್ದಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ನಿನ್ನೆ ಮೊನ್ನೆ ಎಲ್ಲ ಕೆ ಕೆ ಆರ್ ತಂಡದ ಕೆಲವರು ತುಂಬಾ ಹೇಳ್ತಾ ಇದ್ರು ಫ್ಯಾನ್ಸ್ಗಳು, ಆರ್ ಸಿ ಬಿ ಅವ್ರ ಮೇಲೆ ಮ್ಯಾಚು ಫಸ್ಟ್ ಮ್ಯಾಚೇನೆ ಉಚಿತವಾಗಿ ಎರಡು ಪಾಯಿಂಟ್ ಸಿಗುತ್ತೆ, ಏನ್ ಟೆನ್ಷನ್ ಇಲ್ಲ, ಆರಾಮಾಗಿ ಎರಡು ಪಾಯಿಂಟ್ ತಗೊಂಡ್ಬಿಡ್ತೀವಿ ಅಂತ ಅಂದ್ರು. ಅದಾದ್ಮೇಲೆ ನಿನ್ನೆ ಪೂರ್ತಿ ಕೋಲ್ಕತ್ತಾದಲ್ಲಿ ಮಳೆ ಬಂದಿದ್ರಿಂದ ಇವತ್ತು ಮಳೆ ಬರುತ್ತೆ ಅನ್ನೋ ಫೋರ್ಕಾಸ್ಟ್ ಇದ್ದಿದ್ರಿಂದ ಅವ್ರು ಆಲ್ಮೋಸ್ಟ್ ಕನ್ಫರ್ಮ್ ಆಗೋಗಿದ್ರು. ಬೇಜಾರ್ ಮಾಡ್ಕೊಂಡು, ಅಯ್ಯೋ ಒಂದ್ ಪಾಯಿಂಟ್ ಒಂದ್ ಪಾಯಿಂಟ್ ಹೋಗ್ಬಿಡುತ್ತಲ್ಲ, ಆರಾಮಾಗಿ ಎರಡು ಪಾಯಿಂಟ್ ಮಿಸ್ ಆಯ್ತಲ್ಲ ಅಂತ. ಬಟ್ ಏನ್ ಮಾಡ್ತೀರಾ, ವಿಧಿ ಬರಹ ಬೇರೆ ತರ ಇತ್ತು. ನಿಜವಾಗ್ಲೂ ಕೆಲವು ಸಲ ಕೆತ್ತು ಬಿಡ್ತದೆ ವಿಧಿ ಬರಹ ತಲೆ ಮೇಲೆ. ಮೊದಲನೇ ಪಂದ್ಯ ಇವತ್ತು ಮುಗಿದಿದೆ. ಆರ್ ಸಿ ಬಿ ಅವರು ಭರ್ಜರಿಯಾಗಿ ವಿಜಯವನ್ನ ಗಳಿಸಿದ್ದಾರೆ. ಈ ವಿಜಯದಲ್ಲಿ ಮುಖ್ಯ ಪಾತ್ರಧಾರಿ ಯಾರು ಅಂತ ಹೋಗ್ತಾ ಹೋಗ್ತಾ ಮಾತಾಡೋಣ. ಮೊದಲು ಟಾಸ್ ಗೆದ್ದ ಆರ್ ಸಿ ಬಿ ತಂಡ ನಾಯಕ ರಜತ್ ಪಾಟೀದಾರ್ ಬೌಲಿಂಗ್ ಅನ್ನ ಆಯ್ಕೆ ಮಾಡ್ತಾರೆ. ರವಿಶಾಸ್ತ್ರಿ ಅವರು ನಿಮ್ಮ ಟೀಮ್ ಕಾಂಬಿನೇಷನ್ ಏನು ಅಂತ ಕೇಳಿದಾಗ ಮೂರು ಪೇಸ್ ಅಟ್ಯಾಕ್ ಮತ್ತು ಎರಡು ಸ್ಪಿನ್ನರ್ಗಳ ಜೊತೆ ಆಟಕ್ಕೆ ಇಳಿತೀವಿ ಅಂತ ಹೇಳ್ತಾರೆ. ಹಾಗೆ ಅಜಿಂಕ್ಯ ರಹಾನೆ ಅವ್ರನ್ನ ಕೇಳಿದಾಗ ಅವರು ಕೂಡ ಅದೇ ಉತ್ತರನ ಕೊಡ್ತಾರೆ, ಮೂರು ಪೇಸರ್ಗಳು ಮತ್ತು ಎರಡು ಸ್ಪಿನ್ನರ್ಗಳ ಜೊತೆ ನಾವು ಅಖಾಡಕ್ಕೆ ಇಳಿತಾ ಇದ್ದೀವಿ ಅಂತ. ಗಳು ಮತ್ತು ಎರಡು ಸ್ಪಿನ್ನರ್ಗಳು ಯಾರ್ಯಾರು ನಮ್ಮ ಟೀಮಲ್ಲಿ ಮತ್ತೆ ಅವ್ರ ಟೀಮಲ್ಲಿ ಅಂತ ಕೇಳಿದ್ರೆ, ನಮ್ಮ ಟೀಮಲ್ಲಿ ಆಡಿದಂತ ಮೂರು ಪೇಸ್ ಅಟ್ಯಾಕ್ ಹೇಜಲ್ವುಡ್, ರಸಿಕ್ there ಸಲಾಂ ಹಾಗೂ ಯಶ್ ದಯಾಳ್. ಅವ್ರ ಕಡೆ ಯಾರ್ಯಾರು ಆಡೋದ್ರು ಅಂತ ಕೇಳಿದ್ರೆ ಪೇಸ್ ಅಟ್ಯಾಕ್ ಅಲ್ಲಿ ವೈಭವ್ ಅರೋರಾ, ಸ್ಪೆನ್ಸರ್ ಜಾನ್ಸನ್ ಮತ್ತು ಹರ್ಷಿತ್ ರಾಣಾ. ನಮ್ ಕಡೆ ಸ್ಪಿನ್ನರ್ಗಳಾಗಿ ಇಳಿದವರು ಕೃಣಾಲ್ ಪಾಂಡ್ಯ ಹಾಗೂ ಸುಯಾಶ್ ಶರ್ಮಾ. ಲಿವಿಂಗ್ಸ್ಟನ್ ಆಲ್ರೌಂಡರ್ ಬಿಡಿ. ಅವ್ರ ಕಡೆ ಸ್ಪಿನ್ನರ್ ಆಗಿ ಇಳಿದವರು ಅವರ ಮುಖ್ಯ ಅಸ್ತ್ರ ವರುಣ್ ಚಕ್ರವರ್ತಿ ಹಾಗೂ ಸುನಿಲ್ ನಾರಾಯಣ್. ಈ ಅಟ್ಯಾಕ್ ಅನ್ನ ಇಟ್ಕೊಂಡು ಎರಡು ತಂಡದವರು ಅಖಾಡಕ್ಕೆ ಇಳಿದಿದ್ರು. ಮೊದಲು ಬ್ಯಾಟಿಂಗ್ ಬಂದಂತ ಕೋಲ್ಕತ್ತಾ ತಂಡ ಕ್ವಿಂಟನ್ ಡಿಕಾಕ್ ಹಾಗೂ ಸುನಿಲ್ ನರೈನ್ ಅವರು ಬ್ಯಾಟಿಂಗ್ ಮಾಡಕ್ಕೆ ಇಳಿತಾರೆ. ಎಲ್ಲಾರು ಅನ್ಕೊಂಡಿದ್ದೇನು ಅಂದ್ರೆ ಕ್ವಿಂಟನ್ ಡಿಕಾಕ್ ಮತ್ತೆ ಸುನಿಲ್ ನರೈನ್ ಅವರು ಪವರ್ ಪ್ಲೇ ಅಲ್ಲಿ ಚಚ್ಚಿ ರುಬ್ಬಿ ಬಿಸಾಕ್ಬಿಡ್ತಾರೆ ಅಂತ. ಬಟ್ ಅಲ್ಲಾಗಿದ್ದು ಬೇರೆ. ಮೊದಲನೇ ಮೂರು over was very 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 good for R C B. ದಾಳಿನ ಶುರು ಮಾಡಿದಂತ ಹೇಜಲ್ವುಡ್ ಅವರು ಸಖತ್ತಾಗಿ ಹಾಕಿದ್ರು ಬೌಲಿಂಗ್ ಅನ್ನ. ಎರಡನೇ ಓವರ್ ಯಶ್ ದಯಾಳ್ ಕೇವಲ ಒಂದ್ ರನ್ ಕೊಟ್ಟಿದ್ರು. ಮೂರನೇ ಓವರ್ ಮತ್ತೆ ಹೇಜಲ್ವುಡ್ ಬಂದ್ರು. ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ನಾಲ್ಕನೇ ಓವರ್ ಏನಿದೆ ಅದು ಪಂದ್ಯದ ದಿಕ್ಕನ್ನ ಬದಲಾಯಿಸ್ತು.
ಕ್ವಿಂಟನ್ ಡಿಕಾಕ್ ಅವರ ಕ್ಯಾಚ್ ಅನ್ನ ಮೂರನೇ ಬಾಲ್ ಅಲ್ಲಿ ಸುಯಾಶ್ ಶರ್ಮಾ ಅವರು ಕೈ ಚೆಲ್ತಾರೆ. ಆದ್ರೆ ಅದೇನು ದೊಡ್ಡ ಸಮಸ್ಯೆ ಆಗಲ್ಲ. ಏನಕ್ಕೆ ಅಂದ್ರೆ ಅದರ ಮುಂದಿನ ಎಸೆತಾನೆ ಇನ್ಸೈಡ್ ಎಡ್ಜ್ ಆಗಿ ಜಿತೇಶ್ ಶರ್ಮಾ ಅವ್ರಿಗೆ ಕ್ಯಾಚ್ ಕೊಟ್ಟು ಕ್ವಿಂಟನ್ ಡಿಕಾಕ್ ಅವರು ಹೋಗ್ತಾರೆ. ಅದಾದ ಮೇಲೆ ಶುರುವಾಗಿದ್ದು ಆಟ. ರಹಾನೆ ಅವರ ಅದ್ಭುತ ಪ್ರದರ್ಶನ. ರಹಾನೆ ಅವರು ಸ್ಲಾಗ್ ಮಾಡ್ತಾರೆ ಅಂತ ನಾನು ತುಂಬಾ ಹೇಳ್ತಾ ಇದ್ದೀನಿ. Is a very good player at hitting ground shots. Six ಹೊಡಿಬೇಕು ಅಂತ ಬಂದಾಗ ಆತ ಬ್ಯಾಟ್ ಅಪ್ಪನಂಗ್ ಬೀಸ್ತಾನೆ, ಅದು ಎಲ್ಲ ಬೇಕಾದ್ರೆ ಹೋಗ್ಬೋದು ಬಾಲ್ ಅದು. ಇವತ್ತಿನ ಪಂದ್ಯದಲ್ಲೂ ಹಂಗೆ ಒಂದು ಬಾಲು ಲೆಗ್ ಸೈಡ್ ಅಲ್ಲಿ ಬೀಸಕ್ ಹೋಗಿದ್ದು ಟಾಪ್ ಎಡ್ಜ್ ಆಗಿ ಆಫ್ ಸೈಡ್ ಅಲ್ಲಿ ಫೋರ್ ಹೋಗಿತ್ತು ಆತರ. ಬಟ್ ಇವತ್ತಿನ ಆಟ ರಹಾನೆ ಅವರದ್ದು ಒಂದು ನಾಯಕನ ಆಟ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಫಸ್ಟ್ ಅಲ್ಲಿ ನರೇನ್ ಅವರು ತುಂಬಾ ತುಂಬಾ ತಡಕಾಡಿದ್ರು. ಅದಾದ್ಮೇಲೆ ಅವರು ಕೂಡ ಉತ್ತಮವಾಗಿ ಮುಂದುವರ್ಸಿದ್ರು ಆಟನ. ನಲವತ್ತ ನಾಲ್ಕು ರನ್ ಹೊಡೆದ್ರು ನೂರ ಅರವತ್ತೊಂಬತ್ತು ಸ್ಟ್ರೈಕ್ ರೇಟ್ ಅಲ್ಲಿ. ಅಜಿಂಕ್ಯ ರಹಾನೆ ಅವರು ಐವತ್ತಾರು ರನ್ ಹೊಡಿತಾರೆ ಮೂವತ್ತೊಂದು ಎಸೆತದಲ್ಲಿ ನೂರ ಎಂಬತ್ತು ಸ್ಟ್ರೈಕ್ ರೇಟ್ ಅಲ್ಲಿ. ಪ್ಲೇ ಏನಿತ್ತು ತುಂಬಾ ಚೆನ್ನಾಗಿ ಹೋಯ್ತು ಅವ್ರಿಗೆ. ಸಖತ್ ಅಂದ್ರೆ ಸಖತ್ತಾಗಿ ಹೋಯ್ತು ಪವರ್ ಪ್ಲೇ. ಅದ್ರ ಬಗ್ಗೆ ನಾವು ಆ, ಮಾತಾಡಂಗೆ ಇರ್ಲಿಲ್ಲ. ಯಾಕೆ ಅಂದ್ರೆ ಆ, ನಿಮ್ಗೆ ಪವರ್ ಪ್ಲೇ ಏನಿದೆ ಆರ್ ಓವರ್ ಅದರಲ್ಲಿ ಸಖತ್ತಾಗಿ ಆಡಿದ್ರು. ಯಾರು? ಕೋಲ್ಕತ್ತಾದವರು. ಮೊದಲನೇ ಆರ್ ಓವರ್ ಅನ್ನ ದಾಟಿದ ಮೇಲೆ ಬಂದಂತ ಆಟ ಅಜಿಂಕ್ಯ ರಹಾನೆ ಮತ್ತು ಸುನಿಲ್ ನರೈನ್ ಇರುವಲ್ಲಿವರೆಗೂ ಕೂಡ ಕೋಲ್ಕತ್ತಾದವರ ಫೇವರ್ ಅಲ್ಲೇ ಇತ್ತು ಪಂದ್ಯ. ಹತ್ತು ಓವರಿಗೆ ನೂರು ದಾಟ್ಬಿಟ್ಟಿದ್ರು ಆಲ್ರೆಡಿ. ನಮ್ಮ ಬೌಲರ್ಸ್ಗಳು ಈ ಸಲಿನೂ ಪರ್ಫಾರ್ಮ್ ಮಾಡ್ತಿಲ್ವಲ್ಲ ಅಂತ ಜನ ಅನ್ಕೊಳ್ಳೋ ಟೈಮಲ್ಲಿ ಕೃಣಾಲ್ ಪಾಂಡ್ಯ ಅವರು ಪಂದ್ಯನ ವಾಪಸ್ ತಿರುಗಿಸ್ಬಿಟ್ಟು ನಮ್ ಕಡೆಗೆ ತಗೊಂಡ್ಬಂದ್ರು. ಹೆಂಗೆ ಅಂತ ಕೇಳ್ತೀರಾ? ಅದ್ಭುತ ಬೌಲಿಂಗ್ ಮಾಡ್ದ ಮನುಷ್ಯ. ಅದ್ಭುತ ಅಂದ್ರೆ ಅದ್ಭುತ ಬೌಲಿಂಗ್ ಮಾಡ್ದ. ಅಜಿಂಕ್ಯ ರಹಾನೆ ಅವರ ವಿಕೆಟ್ ಅನ್ನ ಕೃಣಾಲ್ ಪಾಂಡ್ಯ ಅವರು ತೆಗಿತಾರೆ. ರಸಿಕ್ ಸಲಾಂ ಅವರಿಗೆ ಕ್ಯಾಚ್ ಕೊಟ್ಟು ಅಜಿಂಕ್ಯ ರಹಾನೆ ಅವರು ಹೋಗ್ತಾರೆ. ಅದ್ ಆದ ಮೇಲೆ ಅದ್ ಆದ ಮೇಲೆ ಬಂದದ್ದು ವೆಂಕಟೇಶ್ ಅಯ್ಯರ್. ಈತ ಇಪ್ಪತ್ನಾಲ್ಕು ಕೋಟಿಯನ್ನು ಬಾಚಿಕೊಂಡಿರುವ ಆಟಗಾರ, ಕೋಲ್ಕತ್ತಾ ಟೀಮಲ್ಲಿ ಹೈಯೆಸ್ಟ್ ಪೇಯ್ಡ್ ಕ್ರಿಕೆಟರ್. ಇವರು ಬಂದಿದ್ದಾರೆ, ಏಳು ಬಾಲಿಗೆ ಆರು ರನ್ ಹೊಡಿತಾರೆ, ಎಂಬತ್ತೈದು ಸ್ಟ್ರೈಕ್ ರೇಟ್ ಇದೆ. ಪಾಂಡ್ಯ ಅವರಿಗೆ ಬೋಲ್ಡ್ ಆಗಿ ಹೋಗ್ತಾರೆ. ಅದಾದ್ಮೇಲೆ ಬಂದಿದ್ದು ರಘುವಂಶಿ. ಈತ ಕೊನೆಯವರೆಗೂ ಇರ್ತಾನೆ. ಇಪ್ಪತ್ತೆರಡು ಬಾಲಿಗೆ ಮೂವತ್ತು ರನ್ ಹೊಡಿತಾರೆ ನೂರ ಮೂವತ್ತಾರು ಸ್ಟ್ರೈಕ್ ರೇಟ್ ಅಲ್ಲಿ. ಅದಾದ ಮೇಲೆ ಬಂದಿದ್ದು ರಿಂಕು ಸಿಂಗ್. ರಿಂಕು ಸಿಂಗ್ ಸಹ ಬೋಲ್ಡ್ ಆಗಿ ಹೋಗ್ತಾರೆ, ಅದು ಕೂಡ ಕೃಣಾಲ್ ಪಾಂಡ್ಯ ಅವರಿಗೆ. ರಿಂಕು ಸಿಂಗ್ ಅವರು ಹತ್ತು ಬಾಲಿಗೆ ಹನ್ನೆರಡು ರನ್ ಹೊಡಿತಾರೆ.
ನೂರ ಇಪ್ಪತ್ತು ಸ್ಟ್ರೈಕ್ ರೇಟ್ ಅಲ್ಲಿ. ಸುನಿಲ್ ನರೈನ್ ಅವರು ಇಪ್ಪತ್ತಾರು ಬಾಲಿಗೆ ನಲವತ್ನಾಲ್ಕು ಹೊಡೆದು ರಸೀಕ್ ಸಲಾಂ ಅವರಿಗೆ ಎಡ್ಜ್ ಆಗಿ ಜಿತೇಶ್ ಶರ್ಮಾ ಅವರು ಕ್ಯಾಚ್ ಕೊಟ್ಟು ಅವರು ಹೋಗ್ತಾರೆ. ಅದಾದ್ಮೇಲೆ ಬಂದಂತ the destroyer Andre Russell ಅವ್ರ ಆಟ ಕೂಡ ಏನು ನಡೆಯಲ್ಲ. ಏನಕ್ಕೆ ಅಂದ್ರೆ ಇವತ್ತಿನ ಪಂದ್ಯದಲ್ಲಿ ನಮ್ಮ ವೀಕ್ ಲಿಂಕ್ ಆಗಿದ್ದಂಥದ್ದು ಸುಯಾಶ್ ಶರ್ಮಾ ಅವರ ಸ್ಪಿನ್. ಸ್ಕಿಡ್ ಮಾಡಕ್ ಹೋಗಿ ಬಾಲ್ ಅನ್ನ ಎಲ್ಲಿ ಬೇಕೋ ಅಲ್ಲಿ ಹಾಕ್ತಾ ಇದ್ರು. ಬಾಲ್ ಒಂದು ಲೈನ್ ಅಂಡ್ ಲೆಂತ್ ಇರ್ಲಿಲ್ಲ, ವಿಕೆಟ್ ಮೇಲೆ ಇರ್ತಿರ್ಲಿಲ್ಲ ಬಾಲು. ಪ್ಲಾನ್ ಬೇರೆ ಇತ್ತೋ ಏನೋ ಗೊತ್ತಿಲ್ಲ, ಬಟ್ ತುಂಬಾ ಹೊಡೆಸ್ಕೊಂಡ್ರು ಸುಯಾಶ್ ಶರ್ಮಾ ಅವರು, ತುಂಬಾ ಹೊಡೆಸ್ಕೊಂಡ್ರು. ಬಟ್ ಅವರು ಮಾಡಿದಂತ ಒಂದು ಅದ್ಭುತ ಒಂದು ಬಾಲ್ ಅಂತ ಹೇಳಿದ್ರೆ ರಸಲ್ ಅವ್ರನ್ನ ಡಿಚ್ ಮಾಡಿ ಬಾಲ್ ವಿಕೆಟಿಗೆ ಹೋಗಿ ತಾಗೋದು. Russell got bowled for four runs, ಮೂರು ಎಸೆತ, ಅದರಲ್ಲಿ ಒಂದು ಫೋರ್ ಹೊಡೆದಿದ್ದಾರೆ. ಅದಾದ್ಮೇಲೆ ಬಂದದ್ದು ರಮಣ್ದೀಪ್ ಸಿಂಗ್. ಹಂಗ್ ರಘುವಂಶಿ ಅವರು ಇಪ್ಪತ್ತೆರಡು ಬಾಲಿಗೆ ಮೂವತ್ತು ರನ್ ಹೊಡೆದಿದ್ದಾರೆ, ಒಂದು ಸಿಕ್ಸ್ ಎರಡು ಫೋರ್. ರಮಣ್ದೀಪ್ ಸಿಂಗ್ ಅವರು not out ಆಗಿ ಹೋಗ್ತಾರೆ, ಒಂಬತ್ತು ಬಾಲ್ ಆರು ರನ್. ಹರ್ಷಿತ್ ರಾಣಾ ಅವರು ಆರು ಬಾಲ್ ಆಡಿ ಐದು ರನ್ ಹೊಡಿತಾರೆ. ಸ್ಪೆನ್ಸರ್ ಜಾನ್ಸನ್ ಅವರು ಒಂದು ಬಾಲ್ ಆಡಿ ಒಂದು ರನ್ ಹೊಡಿತಾರೆ. ಇದರಲ್ಲಿ ಗಮನಿಸಬೇಕಾದಂತ ವಿಷಯ ಏನು ಅಂದ್ರೆ, ಕೊನೆ ಎಂಟು ಓವರ್ಗಳೇನಿದೆ, ಕೊನೆ ಎಂಟು ಓವರ್ಗಳು ಆರ್ ಸಿ ಬಿ ಅವರು ಅದ್ಭುತವಾಗಿ ಬೌಲಿಂಗ್ ಮಾಡಿದ್ದಾರೆ. ಪಂದ್ಯ ಕೈ ತಪ್ಪಿ ಹೋಯ್ತು ಅಂತ ಅನ್ಕೊಳ್ತಾ ಇದ್ದದ ಸಮಯದಿಂದ ಪಂದ್ಯನ ವಾಪಸ್ ಎಳ್ಕೊಂಡ್ಬಂದು ಅಖಾಡದಲ್ಲಿ ನಿಲ್ಸಿದ್ರು. ಲಾಸ್ಟ್ ಐದು ಓವರ್ಗೆ ನಾವು ಕೊಟ್ಟಿದ್ದು ಕೇವಲ ಇಪ್ಪತ್ತೊಂಬತ್ತು ರನ್ಗಳು ಮಾತ್ರ. ಮೊದ್ಲು ಏನ್ ಅನ್ಕೊಂಡ್ವಿ ಅಂದ್ರೆ, ಭುವನೇಶ್ವರ್ ಕುಮಾರ್ ಇವತ್ತಿನ ಪಂದ್ಯ ಆಡದೇ ಇದ್ದದ್ರಿಂದ ಈ ಬೌಲಿಂಗ್ ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೌಲಿಂಗ್ ತರಾನೇ ಇದೆ ಅಂತ ಅನ್ಕೊಂಡಿದ್ವಿ. But for a change it was very very different after the tenth over, especially after the twelfth. ಕೊನೆಯ ಐದು ಓವರಲ್ಲಿ ಕೇವಲ ಇಪ್ಪತ್ತೊಂಬತ್ತು ರನ್ಗಳನ್ನ ಮಾತ್ರ ನಾವು ಕೊಡ್ತೇವೆ. ಕೋಲ್ಕತ್ತಾದವರು ಒಟ್ಟು ನೂರ ಎಪ್ಪತ್ನಾಲ್ಕು ರನ್ಗಳನ್ನ ಕಲೆ ಹಾಕ್ತಾರೆ ಎಂಟು ವಿಕೆಟ್ಗಳ ನಷ್ಟಕ್ಕೆ. ಎಂಟು ವಿಕೆಟ್ಗಳ ನಷ್ಟಕ್ಕೆ ನೂರ ಎಪ್ಪತ್ನಾಲ್ಕು ರನ್ಗಳನ್ನ ಅವರು ಕಲೆ ಹಾಕ್ತಾರೆ. ಫಾಲ್ ಆಫ್ ವಿಕೆಟ್ಸ್ ಅಂತ ಕೇಳಿದ್ರೆ ನಾಲ್ಕು ರನ್ನಿಗೆ ಒಂದು ವಿಕೆಟ್ ಬೀಳುತ್ತೆ. ಅದಾದ ಮೇಲೆ ನಮ್ಮ ಎರಡನೇ ವಿಕೆಟ್ ಬಿದ್ದಿದ್ದು ನೂರ ಏಳು ರನ್ನಿಗೆ ಸುನಿಲ್ ನರೈನ್ ಅವರು ಬಿದ್ದಿದ್ದು. ಅದಾದ ಮೇಲೆ ನೂರ ಒಂಬತ್ತಕ್ಕೆ ಅಜಿಂಕ್ಯ ರಹಾನೆ ಅವರು ಔಟ್ ಆಗ್ತಾರೆ. ನಾಲ್ಕನೇ ವಿಕೆಟ್ ನೂರ ಇಪ್ಪತ್ತೈದಕ್ಕೆ ಬೀಳುತ್ತೆ ವೆಂಕಟೇಶ್ ಅಯ್ಯರ್ ಅವರಿಂದ. ಅದಾದ್ಮೇಲೆ ಬಂದಿದ್ದು ವಿಕೆಟ್ ಇಪ್ಪತ್ತು ರನ್ಗಳ ನಂತರ ನೂರ ನಲವತ್ತೈದಕ್ಕೆ ಐದನೇ ವಿಕೆಟ್ ಬೀಳುತ್ತೆ. ಆರನೇ ವಿಕೆಟ್ ನೂರ ಐವತ್ತಕ್ಕೆ ಬೀಳುತ್ತೆ, ಆಂಡ್ರೆ ರಸಲ್ ಅವರು ಔಟ್ ಆಗ್ತಾರೆ. ಏಳನೇ ವಿಕೆಟ್ ನೂರ ಅರವತ್ತೆಂಟಕ್ಕೆ ಬೀಳುತ್ತೆ, ರಘುವಂಶಿ ಔಟ್ ಆಗ್ತಾರೆ. ನೂರ ಎಪ್ಪತ್ತು ಮೂರಕ್ಕೆ ಅವರ ಎಂಟನೇ ವಿಕೆಟ್ ಬೀಳುತ್ತೆ ಹರ್ಷಿತ್ ರಾಣಾಗೆ, ಹ್ಯಾಸಲ್ವುಡ್ ಅವರು ತೆಗಿತಾರೆ.
ಇನ್ನು ಬೌಲಿಂಗ್ ಅಂತ ಬಂದ್ರೆ ನಮ್ಮ ಕಡೆ ಬೌಲಿಂಗ್ ಮಾಡಿದ್ದು Josh Hazlewood, Yash Dayal, Rasikh Dar Salam, Krunal Pandya, Suyash Sharma, Liam Livingstone. Josh Hazlewood ಅವರು ನಾಲ್ಕು ಓವರ್ ಮಾಡಿ ಇಪ್ಪತ್ತೆರಡು ರನ್ಗಳನ್ನ ಕೊಟ್ಟು ಎರಡು ವಿಕೆಟ್ ತೆಗಿತಾರೆ. ಯಶ್ ದಯಾಳ್ ಅವರು ಮೂರು ಓವರ್ ಮಾಡಿ ಇಪ್ಪತ್ತೈದು ರನ್ಗಳನ್ನ ಕೊಟ್ಟು ಒಂದು ವಿಕೆಟ್ ತೆಗಿತಾರೆ. ಯಶ್ ದಯಾಳ್ ಬಗ್ಗೆ ಹೇಳೋದನ್ನ ಮರ್ತಿದ್ದೆ. ಯಶ್ ದಯಾಳ್ ಇವತ್ತಿನ ಪಂದ್ಯದಲ್ಲಿ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಏನಕ್ಕೆ ಅಂದ್ರೆ ಫಸ್ಟ್ ಓವರ್ ಅಲ್ಲಿ ಬರೀ ಒಂದ್ ರನ್ ಕೊಡ್ತಾರೆ, ಎರಡನೇ ಓವರ್ ಅಲ್ಲಿ ಬರೋಬ್ಬರಿ ಹದಿನೆಂಟು ರನ್ಗಳನ್ನ ಕೊಡ್ತಾರೆ, ಮೂರನೇ ಓವರ್ ಅಲ್ಲಿ ಬರೀ ಆರು ರನ್ ಕೊಟ್ಟು ಅವರ ಖಾತೆನ ಮುಗಿಸ್ತಾರೆ. ರಸಿಕ್ ಸಲಾಂ ಮೂರು ಓವರಿಗೆ ಮೂವತ್ತೈದು ರನ್ ಕೊಟ್ಟು ಒಂದು ವಿಕೆಟ್ ತೆಗಿತಾರೆ. ಈತ ಸ್ವಲ್ಪ ಕಾಸ್ಟ್ಲಿ ಆಗ್ತಾನೆ, ಬಟ್ ಚಿಕ್ಕ ಹುಡುಗ, ಸೊ ಬೆಳೆಯುವಂತ ಎಲ್ಲಾ ಸಾಧ್ಯತೆಗಳು ಇದೆ. Krunal Pandya the M V P of this match. ಪಂದ್ಯ ದಿಕ್ಕ ಬದಲಾಗಿದ್ದ ಪಂದ್ಯನ ವಾಪಸ್ ತಗೊಂಡ್ಬಂದು ಅಖಾಡದಲ್ಲಿ ಕಟ್ಟಾಕದವ್ರು ಇವರೇನೆ. ವಿಕೆಟ್ ನಾಲ್ಕು ಓವರ್ ಅಲ್ಲಿ ಇಪ್ಪತ್ತೊಂಬತ್ತು ರನ್ ಕೊಟ್ಟು ಮೂರು ವಿಕೆಟ್ ಕಬಳಿಸ್ತಾರೆ. Seven point two five economy. ನಾನು ಬೆಳಗ್ಗಿನ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೆ, the most under rated bowler ಈ I P L ನ ಆರ್ ಸಿ ಬಿ ತಂಡದ ಮುಖ್ಯ ಸ್ತಂಭ ಆಗಿ ನಿಂತ್ಕೋತಾರೆ ಬೌಲಿಂಗ್ ಅಲ್ಲಿ. ಸುಯಾಶ್ ಶರ್ಮಾ ನಾಲ್ಕು ಓವರ್ ನಲವತ್ತೇಳು ರನ್ ಒಂದು ವಿಕೆಟ್. ನನಗೆ ಅರ್ಥ ಆಗದೆ ಇರೋದೇನು ಅಂದ್ರೆ, ಸುಯಾಶ್ ಶರ್ಮಾ ಅವ್ರನ್ನ ಆ ಸ್ಪೆಷಲಿಸ್ಟ್ ಸ್ಪಿನ್ ಬೌಲರ್ ಆಗಿ ಕರ್ಕೊಂಡ್ ಬಂದಾಗ ಈತಾನೇ ಹಿಂಗ್ ಹೊಡೆಸ್ಕೋತಾನೆ ಅಂದ್ರೆ, ಇವ್ರ ಬದಲು ನಾವು ಬೇರೆ ಯಾರನ್ನಾರು ಆಡ್ಸಿದ್ರೆ ಉತ್ತಮವಾಗಿರೋದು. ಈ ಪಂದ್ಯದಲ್ಲಿ ಭುವನೇಶ್ವರ್ ಕುಮಾರ್ ಅವರು ಇಂಜುರಿ ಆಗಿತ್ತು ಅನ್ಸುತ್ತೆ, ಮೋಸ್ಟ್ಲಿ ಆಡಿಸ್ಲಿಲ್ಲ. ಸೊ ನೆಕ್ಸ್ಟ್ ಮ್ಯಾಚ್ ಏನಿದೆ, ರಸಿಕ್ ದರ್ ಸಲಾಮ್ನ ತೆಗೆದೆ ಸುಯಾಶ್ ಶರ್ಮಾನ ತೆಗೆದು ಭುವನೇಶ್ವರ್ ಕುಮಾರ್ ಅವರು ಒಳಗ್ ಬರ್ಬೇಕು. ಸುಯಾಶ್ ಶರ್ಮಾ ಅವ್ರು ಮಾಡೋ ಬೌಲಿಂಗ್ ಲಿವಿಂಗ್ಸ್ಟನ್ ಅವರು ಮಾಡ್ತಾರೆ, ಏನ್ ಡಿಫ್ರೆನ್ಸ್ ಇಲ್ಲ. ಮೋರ್ ಓವರ್ ಲಿವಿಂಗ್ಸ್ಟನ್ ಅವ್ರದ್ದು ಲೆಫ್ಟ್ ಹ್ಯಾಂಡ್ ರೈಟ್ ಕಾಂಬಿನೇಷನ್ ಬೇರೆ ಇದೆ. ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗೆ ಲೆಗ್ ಬ್ರೇಕ್ ಹಾಕ್ತಾರೆ, ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗೆ ಆಫ್ ಬ್ರೇಕ್ ಹಾಕ್ತಾರೆ. ಇದೊಂದು ಎಕ್ಸ್ಟ್ರಾ ಪ್ಲಸ್ ಪಾಯಿಂಟ್ ಆಗುತ್ತೆ. ಲಿವಿಂಗ್ಸ್ಟನ್ ಅವರು ಎರಡು ಓವರ್ ಮಾಡ್ತಾರೆ, ಹದಿನಾಲ್ಕು ರನ್ ಕೊಡ್ತಾರೆ. ಅ ಕ್ವಿಕ್ ಕೇಮಿಯೋ ಅಂತ ಹೇಳ್ಬೋದು. ಇದಾದ ಮೇಲೆ ಬಂದಂತ ನಮ್ಮ ಆರ್ ಸಿ ಬಿ ತಂಡ ಬ್ಯಾಟಿಂಗಿಗೆ ಬರುತ್ತೆ. ಓಪನಿಂಗಿಗೆ ಬಂದಿದ್ದು ವಿರಾಟ್ ಕೊಹ್ಲಿ ಹಾಗೂ ಫಿಲ್ ಸಾಲ್ಟ್. ಸ್ವಲ್ಪ ತಡ್ಕಾಡಿದ್ರು ಫಿಲ್ ಸಾಲ್ಟ್ ಅವರು. ಸ್ಲಾಗ್ ಶಾಟ್ಗಳು ತುಂಬಾ ಇತ್ತು, ಬ್ಲೈಂಡ್ ಶಾಟ್ಗಳು ಮಾಡಿದ್ರು ಫಸ್ಟ್ ಒಂದು ಹತ್ತು ಬಾಲು. ಅದ ಆದ ಮೇಲೆ ಶುರುವಾಗಿದ್ದು ಬರೀ ಅಬ್ಬರ ಮಾತ್ರ, ಬರೀ ಅಬ್ಬರ ಮಾತ್ರ. ಸಖತ್ತಾಗಿ ಬ್ಯಾಟಿಂಗ್ ಮಾಡೋದು. ಆಫ್ ಸೈಡ್ ಬರೋದು, ರಪ್ಪನಂಗ್ ಕೊಡೋದು, ಆಫ್ ಸೈಡ್ ಬರೋದು, ಲೆಗ್ ಸೈಡ್ ರಪ್ಪ ಅಂತ ಕೊಡೋದು. ಬೌಲರ್ಗಳಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅದು ಅಲ್ಲದೆ ಎಲ್ಲಿ ಮ್ಯಾಚ್ ಟರ್ನ್ ಆಗಿದ್ದು ಅಂದ್ರೆ ವೈಭವ್ ಅರೋರಾ ಅವರ ಓವರ್ ನಲ್ಲಿ. ವೈಭವ್ ಅರೋರಾ ಅವ್ರಿಗಂತೂ ತುಂಬಾ ಅಂದ್ರೆ ತುಂಬಾ ಹೊಡೆದ್ಬಿಟ್ರು, ಮಾತಾಡಂಗೆ ಇರ್ಲಿಲ್ಲ, ಆ ತರ ಇತ್ತು. ಸಖತ್ತಾಗಿ ಹೊಡೆದ್ರು. ಅವ್ರಿಗೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಇವ್ರಿಗೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಹಂಗಿತ್ತು ಅದು ಆಟ. ರಪ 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 ಅಂತ ಹೊಡಿತಾ ಇದ್ರು, ಕೇಳಂಗೆ ಇರ್ಲಿಲ್ಲ ಯಾರೂನು. ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿದ್ದಿದ್ರೆ ಕತೆ ಬೇರೆ ತರ ಇರೋದು. ಬಟ್ ಅದ್ಭುತ ಆಟ ಅಂತ ಹೇಳ್ಬೋದು ಇವತ್ತು. ಏನಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ಆಡಿದ್ರು ಫಿಲ್ ಸಾಲ್ಟ್ ಅವರು ಮತ್ತೆ ವಿರಾಟ್ ಕೊಹ್ಲಿ ಅವರ ಜೊತೆಯಾಟ ಏನಿತ್ತು ಅದು ಸಖತ್ತಾಗಿತ್ತು. ಯಾವಾಗ ವೈಭವ್ ಅರೋರಾ ಅವರು ಬಂದ್ರು, ಮೂರನೇ ಓವರ್ಗೆ ವೈಭವ್ ಅರೋರಾ ಬಂದಾಗ ಅಲ್ಲಿಂದ ಪಂದ್ಯದ ದಿಕ್ಕನ್ನ ಫಿಲ್ ಸಾಲ್ಟ್ ಅವರು ಬದಲಾಯಿಸಕ್ ಶುರು ಮಾಡಿದ್ರು. ಮೊದಲನೇ ಬಾಲನ್ನೇ ಬೌಂಡ್ರಿ ಕಡೆ ಅಟ್ಟಿದ್ರು, ಎರಡನೇ ಬಾಲು ನೇರ ಸಿಕ್ಸು, ಮೂರನೇ ಬಾಲು ಸಿಂಗಲ್ಲು, ನಾಲ್ಕನೇ ಬಾಲು ಫೋರು, ಐದನೇ ಬಾಲ್ ಸಿಂಗಲ್ಲು, ಆರನೇ ಬಾಲ್ ಫೋರ್. ಈ ಓವರ್ನ ಪೂರ್ತಿ ಬದಲಾಯಿಸ್ಬಿಡ್ತು. ಈ ಅವ್ರಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಿರ್ಲಿಲ್ಲ. ಅಲ್ಲಿ ಇಪ್ಪತ್ತು ರನ್ ಬರುತ್ತೆ ಈ ಓವರ್ನಲ್ಲಿ, ಇಪ್ಪತ್ತು ರನ್. ಅದ್ ಆದ್ಮೇಲೆ ಬಂದಿದ್ದು ವರುಣ್ ಚಕ್ರವರ್ತಿ ಅವರು, ಮಿಸ್ಟ್ರಿ ಸ್ಪಿನ್ನರ್ ಅವ್ರ ಕಡೆಗೆ, ಮತ್ತೆ ಅವ್ರದ್ದು ಮೂಲ ಆಧಾರ ಸ್ತಂಭ. ಅವ್ರ ಓವರ್ನಲ್ಲಿ ಏನಿತ್ತು, ನಾಲ್ಕನೇ ಬಾಲ್, ಎರಡನೇ ಬಾಲ್ ಎರಡು ರನ್ ಬರುತ್ತೆ. ಫಸ್ಟ್ ಬಾಲ್ ವಿರಾಟ್ ಕೊಹ್ಲಿ ಅವರು ಸಿಂಗಲ್ ತೆಗೆದು ಫಿಲ್ ಸಾಲ್ಟ್ ಅವ್ರಿಗೆ ಕೊಡ್ತಾರೆ. ಮೂರನೇ ಬಾಲ್ ಫೋರ್, ನಾಲ್ಕನೇ ಬಾಲ್ ಸಿಕ್ಸ್, ಐದನೇ ಬಾಲ್ ಫೋರ್, ಆರನೇ ಬಾಲ್ ಫೋರ್. ವರುಣ್ ಚಕ್ರವರ್ತಿ ಅವ್ರಿಗೆ ಏನಾಗ್ತಿದೆ ಅಂತ ಗೊತ್ತಾಗಕ್ಕಿಂತ ಮುಂಚೆನೆ ಅವ್ರ ಓವರ್ ಮುಗ್ದೋಗಿತ್ತು. ಫಿಲ್ ಸಾಲ್ಟ್ ಅವರು ಸರ್ಯಾಗಿ ಬಾರಿಸ್ಬಿಟ್ಟಿದ್ರು. ಇಲ್ಲಿ ಅದ್ಭುತ ಅನ್ಸಿದ್ ಯಾವ್ದೆಲ್ಲ, ಕೊಹ್ಲಿ ಅವರ ಎರಡು ಸಿಕ್ಸ್ಗಳು ಸ್ಪೆನ್ಸರ್ ಜಾನ್ಸನ್ ಅವ್ರಿಗೆ. ಸ್ಪೆನ್ಸರ್ ಜಾನ್ಸನ್ ಅವರ ಮೊದಲನೇ ಓವರ್ ಆಗಿರತ್ತದು. ಫಸ್ಟ್ ಬಾಲ್ ಬರ್ತಾರೆ, ಬೌಲರ್ ತಲೆ ಮೇಲೆ ನೇರ ಸಿಕ್ಸ್ ಹೊಡಿತಾರೆ ಒಂದನ್ನ. ಆ ಸಿಕ್ಸ್ ಹೋಗಿದ್ಯಾ ಇಲ್ವಾ ಅಂತ ಚೆಕ್ ಮಾಡಕ್ಕೆ ಅದ್ರ ನೆಕ್ಸ್ಟ್ ಬಾಲ್ ಮತ್ತೆ ಅದೇ ತರ ಸಿಕ್ಸ್ ಹೊಡಿತಾರೆ, ಸೇಮ್ ಶಾಟ್. ವಿರಾಟ್ ಕೊಹ್ಲಿ ಅವ್ರನ್ನ ಈ ತರ ಆಡೋದ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಅದಾದ್ಮೇಲೆ ಆರನೇ ಬಾಲು ಮತ್ತೆ ಫೋರ್ ಹೊಡಿತಾರೆ ಫಿಲ್ ಸಾಲ್ಟ್ ಅವರು. ಫಿಲ್ ಸಾಲ್ಟ್ ಅವ್ರದ್ದು ಏನಿದೆ ಇವತ್ತು ಆಟ ಟ್ರೆಮಂಡಸ್ ಆಗಿತ್ತು. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಫಫ್ ಡುಪ್ಲೆಸಿಸ್ ನ ನಾವು ಬಿಟ್ಟಾಗ ಯಾರು ಓಪನಿಂಗ್ ಸ್ಲಾಟ್ ಅಲ್ಲಿ ಆ ತರ ಆಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ವಿ. ಫಿಲ್ ಸಾಲ್ಟ್ ಅವ್ರು ಆ ಜಾಗನ ತುಂಬಾ ಚೆನ್ನಾಗಿ ತುಂಬ್ತಾರೆ ಅಂತ ಇವತ್ತು ನಿರೂಪಿಸಿದ್ದಾರೆ. ಫಿಲ್ ಸಾಲ್ಟ್ ಅವರು ಮೂವತ್ತೊಂದು ಬಾಲಿಗೆ ಐವತ್ತಾರು ರನ್ ಹೊಡಿತಾರೆ, ಒಂಬತ್ತು ಫೋರ್ಗಳು ಮತ್ತು ಎರಡು ಸಿಕ್ಸ್ಗಳು. ಅದಾದ ಮೇಲೆ ಬಂದಿದ್ದು ಫಿಲ್ ಸಾಲ್ಟ್ ಅವರು ಔಟ್ ಆದ ಮೇಲೆ ಬಂದಿದ್ದು ದೇವದತ್ ಪಡಿಕಲ್. ದೇವದತ್ ಪಡಿಕಲ್ ಅವರು ಒನ್ ಡೌನ್ ಅಲ್ಲಿ ಬರ್ತಾರೆ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ. ಆದ್ರೆ ಜಾಸ್ತಿ ಇಂಪ್ಯಾಕ್ಟ್ ಮಾಡಿದ್ರ ಅಂತ ಕೇಳಿದ್ರೆ ಇಲ್ಲ, ಹತ್ತು ಬಾಲ್ ಹತ್ತು ಹೊಡೆದು ಹೋಗ್ತಾರೆ. ಅದೇನ್ ಪರವಾಗಿರ್ಲಿಲ್ಲ, ಏನಕ್ಕೆ ಅಂದ್ರೆ ದೇವದತ್ ಪಡಿಕಲ್ ಅವ್ರು ಬರಕ್ಕಿಂತ ಮುಂಚೆನೆ ಆಲ್ಮೋಸ್ಟ್ ಮ್ಯಾಚ್ ಅನ್ನ ಸಾಲ್ಟ್ ಮತ್ತೆ ಕೊಹ್ಲಿ ಅವರು ಮುಗಿಸ್ಬಿಟ್ಟಿದ್ರು.
ಕಿಂಗ್ ಕೊಹ್ಲಿ ಬಗ್ಗೆ ಮಾತಾಡ್ತೀನಿ, ಇವ್ರದೆಲ್ಲ ಮುಗಿಸ್ಕೊಂಡ್ಬಿಡೋಣ. ಇನ್ನು ರಜತ್ ಪಾಟೀದಾರ್. ರಜತ್ ಪಾಟೀದಾರ್ ಅವರು ಇವತ್ತು ಒಂದು ಅದ್ಭುತವಾದ ನಾಯಕನ ಆಟವನ್ನ ಆಡಿದ್ದಾರೆ. ಅವ್ರು ಎಲ್ಲಿ ಪ್ರೆಷರ್ ಅಲ್ಲಿ ಎಲ್ಲಿ ಬೇಗ ಔಟ್ ಆಗ್ಬಿಡ್ತಾರೋ ಅಂತ ಜನ ಅನ್ಕೋತಾ ಇದ್ದಾಗ ನಾನು ಪ್ರೆಷರ್ ಅಲ್ಲೂ ಆಡ್ತೀನಿ ಅಂತ ಇವತ್ತು ತೋರಿಸಿದ್ದಾರೆ. ಹದಿನಾರು ಬಾಲಿಗೆ ಮೂವತ್ತ ನಾಲ್ಕು ರನ್ ಹೊಡಿತಾರೆ, ಐದು ಫೋರ್ಗಳು, ಒಂದು ಸಿಕ್ಸ್. ಸುನಿಲ್ ನರೈನ್ ಅವರಿಗೆ ಒಂದು ಸಿಕ್ಸ್ ಹೊಡಿತಾರೆ. ಬಾಲ್ ಗಾಳಿಲೇ ಒಂದು ಏಳೆಂಟು ಸೆಕೆಂಡ್ ಇತ್ತೇನೋ ಅನ್ನಂಗಿತ್ತದು, ಅಷ್ಟು ಚೆನ್ನಾಗಿ ಹೊಡಿತಾರೆ ಸಿಕ್ಸ್ ಅನ್ನು ಸುನಿಲ್ ನರೈನ್ ಅವರಿಗೆ. ಅದಾದ್ಮೇಲೆ ಬಂದಂತದ್ದು ಲಿಯಮ್ ಲಿವಿಂಗ್ಸ್ಟನ್. ಐದು ಬಾಲಿಗೆ ಹದಿನೈದು, ಎರಡು ಫೋರು, ಒಂದು ಸಿಕ್ಸ್ ಹೊಡೆದು ಪಂದ್ಯನ ಅಲ್ಲೇ ಮುಗಿಸ್ಬಿಡ್ತಾರೆ. ಇನ್ನೊಂದು ಕಡೆ not out ಆಗಿ ನಿಂತಂತ king Kohli, the chase master, ಅವರನ್ನ ಯಾಕೆ ಹಂಗ ಕರೀತಾರೆ ಅಂತ ಇವತ್ತು ಪ್ರೂವ್ ಮಾಡ್ತಾರೆ. ಮನುಷ್ಯನಿಗೆ ಮೂವತ್ತಾರು ವರ್ಷ ಅಂದ್ರೆ ನಂಬಂಗೆ ಇಲ್ಲ. ಒಂದು ಟೈಮಲ್ಲಿ ಹೆಂಗಿತ್ತು ಅಂದ್ರೆ ವಿರಾಟ್ ಕೊಹ್ಲಿ ಅವರು ಬಾಲನ್ನ ಪುಷ್ ಮಾಡಿ ಟೂ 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 ಅಂತ ಕೂತ್ಕೊಂಡು ಓಡ್ ಬರ್ತಾ ಇದ್ದಾರೆ. ದೇವದತ್ ಪಡಿಕಲ್ ಅವ್ರಿಗೆ ಆಗ್ಲೇ ಇಲ್ಲ, ದೇವದತ್ ಪಡಿಕಲ್ ಆ ಕಡೆನೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಇಲ್ಲೊಂದು ಅರ್ಥ ಮಾಡ್ಕೊಬೇಕು ಏನಂದ್ರೆ, ಎದುರುಗಡೆ ಇರೋರು ಎಲ್ಲರೂ ಎ ಬಿ ಡಿ ವಿಲಿಯರ್ಸ್ ಆಗಿರಲ್ಲ. ಸುಯ್ ಅಂತ ಬಂದ್ಬಿಟ್ಟು ಎರಡು ರನ್ ನೋಡಕ್ಕೆ ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಇವತ್ತು ವಿರಾಟ್ ಕೊಹ್ಲಿ ಅವರ ಆಟ. ಸ್ಪಿನ್ನರ್ಗಳು ಬಂದ ತಕ್ಷಣ ಸ್ವೀಪ್ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೆಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡು ಹಂಗೆಲ್ಲ ಹೆಂಗಿತ್ತು ಅಂದ್ರೆ ಬ್ಯಾಕ್ ಫುಟ್ ಅಲ್ಲಿ ಆಡಕ್ ಟ್ರೈ ಮಾಡ್ತಾ ಇದ್ರು ವಿರಾಟ್ ಕೊಹ್ಲಿ ಅವರು. ಬಟ್ ಇವಾಗ ಅದನ್ನ ಬಿಟ್ಟು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಿಂದ ಸ್ಲಾಗ್ ಸ್ವೀಪ್ ಅನ್ನ ಕಲ್ತಿದ್ದಾರೆ. ಸ್ಲಾಗ್ ಸ್ವೀಪ್ ಮಾಡ್ತಾರೆ, ಬಾಲ್ ಅನ್ನ ಸ್ಪಿನ್ ಆಗ್ತಾ ಇದ್ದಂಗೆ ನೆಗೆಟ್ ಮಾಡ್ಬಿಡ್ತಾರೆ. ಬಾಲ್ ಪೂರ್ತಿ ಮೈಗೆ ಬರೋವರೆಗೂ ಬಿಟ್ಕೊಳ್ಳೋದೇ ಇಲ್ಲ. ಅದು ಹೆಂಗಿತ್ತು ಅಂದ್ರೆ ಇವತ್ತು ನರೈನ ವರುಣ್ ಚಕ್ರವರ್ತಿನ ಆಡಿದ್ದು ಹೆಂಗ್ ತೆಗಿತೀರಾ ತೆಗಿರಲ್ಲ ವಿಕೆಟ್ ನೋಡ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಇವತ್ತು ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್. ಎಷ್ಟು ಹೊಗಳಿದ್ರು ಕೂಡ ಕಮ್ಮಿನೇ. ಒಂದ್ ಕಡೆ ನಿಂತ್ಕೊಂಡ್ರು ಸ್ಟಾರ್ಟಿಂಗ್ ಅಲ್ಲಿ ಹಿಟ್ ಮಾಡ್ದೇನೆ ಸಾಲ್ಟ್ ಅವರಿಗೆ ಒಳ್ಳೆ ಆಪರ್ಚುನಿಟೀಸ್ ಕೊಟ್ಕೊಂಡು ಬಾಲ್ ಫೀಡ್ ಮಾಡ್ತಾ ಇದ್ರು, ರೊಟೇಷನ್ ಮಾಡ್ತಾ ಇದ್ರು ಸ್ಟ್ರೈಕ್ ಅನ್ನ. ದೇವದತ್ ಪಡಿಕಲ್ ಔಟ್ ಆದಾಗ್ಲೂ ಕೂಡ ದೇವದತ್ ಪಡಿಕಲ್ ಅವರು ಒಂದು ಶಾಟ್ ಹೊಡೆಯಕ್ ಹೋಗಿ ಔಟ್ ಆಗ್ತಾರೆ, ಸ್ಪೆನ್ಸರ್ ಜಾನ್ಸನ್ ಕ್ಯಾಚ್ ಕೊಟ್ಟು. ಅಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ಏನ್ ಪರವಾಗಿಲ್ಲ ಹೋಗು ಅಂತ ಇದ್ರು. Because that is the role Devdutt Padikkal has to play. If at all he comes in at three, he has to play that role so that it won't delay Rajat Patidar's entry point to the spin. ಇವತ್ತಿನ ಆಟ ಈ ತರ ಮುಗ್ದಿದೆ. ಆರ್ ಸಿ ಬಿ ಅವರು ಭರ್ಜರಿಯಾಗಿ ಗೆದ್ದು ಎರಡು ಪಾಯಿಂಟ್ ಅನ್ನ ತಮ್ಮ ಬತ್ತಳಿಕೆಗೆ ಹಾಕೊಂಡಿದ್ದಾರೆ. ಪ್ಲಸ್ ಟೂ ಪಾಯಿಂಟ್ ಸಮಥಿಂಗ್ ಇದೆ ಅನ್ಸುತ್ತೆ ನೆಟ್ ರನ್ ರೇಟು. ಒಳ್ಳೆ ನೆಟ್ ರನ್ ರೇಟ್ ಅನ್ನ ಕೂಡ ಹಾಕೊಂಡಿದ್ದಾರೆ ಇವತ್ತು. ಹದಿನಾರು ಪಾಯಿಂಟ್ ಮೂರು ಓವರ್ಗಳಲ್ಲಿ ಪಂದ್ಯನ ಮುಗಿಸಿದ್ದಾರೆ. ಇವತ್ತಿನ ಚುಟುಕು ಏನಂದ್ರೆ, ಗೆಲುವಿಗೆ ತಕ್ಕಷ್ಟು ಉಪ್ಪನ್ನ ಆರ್ ಸಿ ಬಿ ತಂಡದ ಫಿಲ್ ಸಾಲ್ಟ್ ಅವರು ಹಾಕಿದ್ದಾರೆ. ಮೊದಲನೇ ಪಂದ್ಯ ಆರ್ ಸಿ ಬಿಗೆ ವಿಜಯವಾಗಿದೆ. ಧನ್ಯವಾದ.